ಹತ್ತು ನಿಮಿಷ ಫ್ರೈ ಮಾಡಬೇಕು ಚೆನ್ನಾಗಿ. ಶುಂಠಿ ಪೇಸ್ಟ್ ಹಾಕಿದ್ದೀನಿ ಈಗ, ಕಾಣ್ತಾ ಇದೆಯಾ? ಹಾಂ, ಬೆಳ್ಳುಳ್ಳಿ ಶುಂಠಿ ಎರಡು ಪೇಸ್ಟ್ ಹಾಕಿದ್ದೀನಿ. ಒಂದೊಂದು ಕ್ಲೀನಾಗಿ ನೋಡ್ಕೊಳ್ಳಿ, ಹೇಳ್ಕೊಡೋಕ್ಕಾಗಲ್ಲ. ಇದು ನಾಟಿ ಬಿರಿಯಾನಿ ಮಾಡೋ ಸ್ಟೈಲಲ್ಲಿ ನಿಮ್ಗೆ ಹೇಳ್ಕೊಡ್ತಾ ಇರೋದು. ಈ ವಿಡಿಯೋನ ಫುಲ್ಲಾಗಿ ನೋಡಿ, ಸಬ್ಸ್ಕ್ರೈಬ್ ಮಾಡಿ, ನಮ್ಮನ್ನು ಉದ್ಧಾರ ಮಾಡಿ, ಬಡವರು ನಾವು ಉದ್ಧಾರ ಮಾಡಿ. ಎರಡು ಕೋಳಿ ಅಂದರೆ ನಾಲ್ಕು ಕೆ ಜಿ, ಎಂಟು ಕೆ ಜಿ ಬಿರಿಯಾನಿ ಮಾಡ್ತೀನಿ, ಅರ್ಥ ಆಯ್ತಾ ಗಾಯ್ಸ್? ನೋಡ್ಕೊಳ್ಳಿ, ಸೂಪರಾಗಿ ಫ್ರೈ ಮಾಡ್ತಾಯಿದ್ದೀನಿ ಇದ್ದೀನಿ ನೋಡ್ಕೊಳ್ಳಿ. ಹ್ಞೂ, ಉಪ್ಪು ಎಷ್ಟು ಹಾಕಬೇಕು ಅಂತ ನೋಡಿ ಹೇಳ್ತೀನಿ. ಎಂಟು ಸಲ ಹಾಕ್ಬೇಕು. ಪುಡಿ ಹಾಕಿದ್ದೀನಿ. ಹಾಂ, ಓಕೆ, ನೋಡ್ಕೊಳ್ಳಿ. ಧನಿಯಾ ಪುಡಿ, ಧನಿಯಾ ಪುಡಿ ನೋಡಿ ಮೂರು ಸ್ಪೂನ್ ಹಾಕಬೇಕು, ಎರಡು ಸ್ಪೂನ್ ಹಾಕಬೇಕು. ಖಾರದ ಪುಡಿ ಒಂದು ಎರಡು ಸ್ಪೂನ್ ಹಾಕಬೇಕು. ಹ್ಞೂ ನೋಡಿ, ಇಷ್ಟೇ. ಓಕೆ, ಹೀಗೆ ಫ್ರೈ ಮಾಡ್ಬೇಕು ನೋಡಿ ಬಾಯ್ಸ್. ಮೆಣಸಿನ್ಕಾಯಿ ಖಾರ ಹಾಕ್ತಾಯಿದ್ದೀನಿ ನಾಲ್ಕು ಸ್ಪೂನು. ನೋಡಿ, ಒಳ್ಳೆ ಫ್ಲೇವರ್ ಬರಬೇಕು ಅಂದರೆ ಸೊಪ್ಪು ಹಾಕ್ತೀನಿ. ನಾಲ್ಕೈದು ಥರ ಸೊಪ್ಪು ರುಬ್ಬಿ ಹಾಕಬೇಕು. ನೋಡಿ, ಹಾಕ್ತಾಯಿದ್ದೀನಿ, ಹಂಗೆ ನೋಡ್ತಾಯಿರಿ. ಎರಡು ಸ್ಪೂನ್ ಹಾಕಿದ್ದೀನಿ, ಮೂರು ಸ್ಪೂನ್ ಹಾಕಿದ್ದೀನಿ, ನಾಲ್ಕು ಸೂಟ್ ಹಾಕಿದ್ದೀನಿ. ಇದು ಒಳ್ಳೆ ಫ್ಲೇವರ್ ಬರೋಕ್ಕೋಸ್ಕರ ಸೊಪ್ಪು ಹಾಕೋದು, ಗೊತ್ತಾಯ್ತಾ? ಏನು ಸೊಪ್ಪು ಅಂತ ಹೇಳ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. ನೀವು ಇವತ್ತೇ ಒಂದೇ ದಿನ ಹೇಳೋಕ್ಕಲ್ಲ. ಈಗ ಈ ಥರ ಬರ್ಬೇಕು ಫ್ಲೇವರು, ಅದು ಹಾಕಿದ್ರೆ ಹಾಕಿ ಆವಾಗ ಸ್ಮೂತಾಗಿ ಬರುತ್ತೆ. ಅಣ್ಣನಿಗೆ ಬಿರಿಯಾನಿ ಸ್ಮೂತಾಗಿ ಬರುತ್ತೆ.